ಮಾನ್ಯ ಬಂಧುಗಳೇ ಈ ಹೋರಾಟದ ಸಂದರ್ಭದ ವೇದಿಕೆಯಲ್ಲಿ ನಮ್ಮೊಟ್ಟಿಗೆ ಆಸೆಯಿಂದಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಉತ್ತಮವಾದ ಡಾಕ್ಟರ್ ಆಗಿ ಇಡೀ ರಾಜ್ಯ ಮತ್ತು ದೇಶದಲ್ಲಿ ಹೆಸರನ್ನ ಗಳಿಸಿರತಕ್ಕಂತ ಮಾನ್ಯ ಮಂಜುನಾಥ್ರವ್ರೆ ಚೇತನ್ ಅವರೇ ವೆಂಕಟರಮನ್ ಅವರೇ ಉಳಿದೆಲ್ಲ ಮುಖಂಡ್ರೆ ಕರ್ನಾಟಕ ರಾಜ್ಯ ಗುತ್ತಿಗೆ ಶುಶ್ರೂಷಾಧಿಕಾರಿಗಳ ನೌಕರರ ಕ್ಷೇಮಾವೃದ್ದಿ ಸಂಘದ ಎಲ್ಲ ಪದಾಧಿಕಾರಿಗಳೇ ತಮ್ಮ ಹೋರಾಟ ಬಹುದಿನಗಳ ಕಾಲದ್ದು ಕೆಲವರು ಮಾತಾಡ್ತಾ ಹೇಳಿದ್ರು ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ನಮ್ಮ ಹೋರಾಟ ಮುಂದುವರೆದಿತ್ತು ಕೆಲವು ಕಾರಣಗಳಿಂದ ಮಾಡಲಿಲ್ಲ ಇದನ್ನು ಮುಚ್ಚಿಟ್ಕೊಳ್ಳೋದೇನು ಬೇಕಾಗಿಲ್ಲ ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ ಆದರೆ ಹೋರಾಟಕ್ಕೆ ಬೆಲೆ ಕೊಡಲೇಬೇಕು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ವೆಂಕಟರಮಣ ಅವರು ಹೇಳ್ತಾ ಒಂದು ಮಾತನ್ನು ಹೇಳಿದ ಪ್ರಸ್ತಾಪ ಮಾಡಿದರು ಪನ್ಯ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಸಚಿವರಾಗಿದ್ದ ಸುಧಾಕರ್ ಅವರು ನಾನು ಮಾಡೋದೇ ಇಲ್ಲ ಅಂತ ಕೇಳಿ ಹಠ ಮಾಡಿದ್ರು ಅಂತಕ್ಕಂಥ ಕಾರಣ ಏನು ಅಂತ ನನಗೂ ಗೊತ್ತಿಲ್ಲ ಈಗ ನನ್ನ ಗಮನಕ್ಕೆ ಇದು ಬಂದಿದೆ ನನಗೆ ಮಂಜುನಾಥ್ರವರು ಬಂದ ತಕ್ಷಣ ಒಂದು ಮಾತನ್ನು ಹೇಳಿದರು ಡಾಕ್ಟರ್ ಅವರು ಜಯದೇವ ಹೃದ್ರೋಗ ಅನ್ನು ದೊಡ್ಡದಾಗಿ ಕಟ್ಟಿದವರು ಇವತ್ತೇನಾದ್ರೂ ಆಸ್ಪತ್ರೆಗೆ ಹೆಸರು ಬಂದಿದೆ ಅಂತಂದ್ರೆ ಈಗ ಜಯದೇವ ತೆಗಿಬೇಕು ಮಂಜುನಾಥೇ ಇಡಬೇಕು ಮತ್ತೆಂದು ಅಷ್ಟು ಕೊಡುಗೆ ಇದೆ ಅವರು ಹೇಳಿದರು ನನ್ನ ಕಾಲದಲ್ಲಿ ನಾನು ಸ್ಲ್ಯಾಬ್ನಾಗಿ ಮಾಡಿ ಸ್ಲ್ಯಾಬ್ಗಳನ್ನು ಮಾಡಿದ್ದೆ ಒಂದರಿಂದ ಮೂರು ವರ್ಷಕ್ಕೆ ಒಂದು ಸ್ಲ್ಯಾಬ್ ಮೂರರಿಂದ ಆರು ವರ್ಷಕ್ಕೆ ಒಂದು ಸ್ಲ್ಯಾಬ್ ಹೀಗೆ ಸೀನಿಯಾರಿಟಿ ಪ್ರಕಾರ ಮಾಡಿದ್ದೆ ಕೆಲವರು ಸೀನಿಯರ್ ಇರೋರು ಮೂವತ್ತಾರು ಸಾವಿರ ರೂಪಾಯಿ ಸಂಬಳ ಆ ಒಂದು ಆಸ್ಪತ್ರೆಯಲ್ಲಿ ತೆಗೆದುಕೊಳ್ತಾರೆ ಅಂತ ಇದು ಯಾರಿಗೆ ಬಲ್ಸ್ ಗೊತ್ತಿರ್ತದಲ್ಲ ಅವರು ಮಾತ್ರ ಮಾಡಬಲ್ಲರು ಅದಕ್ಕೆ ಇಂಥವ್ರು ಬರೀ ಪಾರ್ಲಿಮೆಂಟ್ ಸದಸ್ಯರು ಆಗೋದಲ್ಲ ಇಂಥವರು ಸಚಿವರಾಗಬೇಕು ಯಾಕೆಂದ್ರೆ ಅಂಥವರು ಗೊತ್ತಿರುತ್ತದೆ ಬಟ್ ಅನಿಸ್ತಾರೆ ಅವರು ಒಂದಿನ ಆಗ್ತಾರೆ ಕೇಂದ್ರದಲ್ಲಿ ಆಗ್ತಾರೆ ಆಗ್ಲೇ ನಿಜವಾದ ರೋಗಗಳಿಗೆ ನಿಜವಾದ ಔಷಧಿ ಕೊಡೋ ಡಾಕ್ಟರ್ ಬರ್ತಾರೆ ಬಟ್ ಇದು ಗಾಂಧಿನಗರ ನಿಮ್ಮ ಸಚಿವರು ಈಗಿರ್ತಕ್ಕಂಥ ಸಚಿವರದು ಇದೇ ಕ್ಷೇತ್ರ ಬಟ್ ಅವ್ರು ನಾನು ಕೇಳ್ಪಟ್ಟೆ ಅವ್ರ ಆರೋಗ್ಯ ಸರಿ ಇಲ್ಲ ಅಂತ ಅವ್ರ ಆರೋಗ್ಯ ಸರಿ ಇದೆಯಾ ಅಲ್ಲ ಅವ್ರ ಆರೋಗ್ಯ ಸರಿ ಇದ್ದಿದ್ರೆ ಇಷ್ಟೊತ್ತಿಲ್ಲ ಬಂದೋಗಿರೋರು ಅದಕ್ಕೆ ಕೇಳಿದ್ರು ಹೋಗ್ಲಿ ಬೇಗ ಗುಣಮುಖರಾಗಲಿ ನೀವು ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ ಇಲ್ಲಂದ್ರೆ ಇಲ್ಲಿಗೆ ಬಂದಾಗ ನೀವೆಲ್ಲ ಸೇರ್ಕೊಂಡೊಂದು ಟ್ರೀಟ್ಮೆಂಟ್ ಕೊಟ್ಬಿಡಿ ಬರ್ಬೋದು ಬರದೇ ಇರಕ್ಕೆ ಆಗಲ್ಲ ಇಲ್ಲಾಂದ್ರೆ ಎದುರಿಕೆ ಇರಬೇಕು ನಿಮ್ಮನ್ನು ನೋಡಿ ಯಾಕಂದ್ರೆ ಹಿಂದೆ ಮಾತು ಕೊಟ್ಟು ಹೋಗಿದಾರಲ್ಲ ಈಗ ಆ ಮಾತನ್ನು ಉಳಿಸ್ಕೊಳ್ಳೋದು ಈ ಈ ಸರ್ಕಾರ ಯಾವ ಮಾತನ್ನು ಉಳಿಸ್ಕೊಳ್ಳೋದಿಲ್ಲ ಈಗ ಹೋರಾಟಗಳನ್ನು ಬಿಟ್ಟು ಬೇರೆ ಮಾರ್ಗ ಉಳಿದೇ ಇಲ್ಲ ವೆಂಕಟರಾಮಣ್ರು ಹೇಳಿದ್ರು ಪರಿಶಿಷ್ಟ ಜಾತಿಯವರಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದೇನೆ ನಾನು ಮುಖ್ಯಮಂತ್ರಿಗಳು ಹೇಳಿದ್ರು ಈ ಕೈಯಲ್ಲಿ ಕೊಟ್ಟರು ಈ ಕೈಯಲ್ಲಿ ತಗೊಂಡ್ರು ಇಪ್ಪತ್ತೈದು ಸಾವಿರ ಕೋಟಿ ಅದರಲ್ಲೇ ಲೂಟಿ ಮಾಡಿಬಿಟ್ರು ಪಾಪ ಅವರು ಹೇಳಿದ್ರು ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಇಟ್ಟಿದ್ದೀನಿ ಅಂತ ಆ ಕಡೆ ಹೇಳ್ತಾರೆ ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಈ ಕಡೆಯಿಂದ ನೊಂದ್ಬಿಡ್ತಾರೆ ಗ್ಯಾರಂಟಿ ಎಲ್ಲರಿಗೂ ಫ್ರೀ ಅಂತಾರೆ ಕಾಕಾ ಪಾಟೀಲ್ಗೂ ಫ್ರೀ ಮಾದೇವಪ್ಪನ್ ಫ್ರೀ ಸಿದ್ದರಾಮಯ್ಯನ ಫ್ರೀ ನನಗೂ ಫ್ರೀ ಇವರಿಗೂ ಫ್ರೀ ಅಂದ ಮೇಲೆ ಅದು ಜನರಲ್ ಅಲ್ವಾ ಮತ್ತೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಯಾರ್ದು ಅದು ದಲಿತ ಸಮುದಾಯಗಳ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥದ್ದು ಅದನ್ನು ಮಾತ್ರ ಎತ್ತಿ ನೀವು ಅವ್ರಿಗೆ ಮಾತ್ರ ಕೊಡಬೇಕು ಅಂತ ಕೊಡ್ತೀರಿ ಬೇರೆ ಜನಾಂಗಗಳಿಗೆ ಯಾಕೆ ನೀವು ಜನರಲ್ ಬಜೆಟ್ ಇಂದ ಕೊಡ್ತೀರಿ ಅದಕ್ಕೆ ವೆಂಕಟರಮಣ ಹೇಳಿದ್ದು ನಾವು ತ್ಯಾಗ ಮಾಡಿಬಿಡ್ತೇವೆ ಒಂದೈದು ಸಾವಿರ ಕೋಟಿ ಇವ್ರಿಗೆ ಕೊಟ್ಟುಬಿಡಿ ಅಂತ ಹೇಳಿದ್ರು ಅವರು ಬಟ್ ಈ ಸರ್ಕಾರಕ್ಕೆ ಅಷ್ಟೊಂದು ದೊಡ್ಡತನ ಮನಸ್ಸು ಇದೆಯಾ ಕೊಟ್ಟಿದ್ದನ್ನೇ ಕದಿಯೋ ಅವರು ನಿಮ್ಗೆ ಅಷ್ಟೊಂದು ತ್ಯಾಗ ಮಾಡತಕ್ಕಂತ ಬುದ್ಧಿ ಅವರಲ್ಲಿ ಇಲ್ಲ ಬಹುಶಃ ಅವರು ಪಾಪದ ಪಡ ಸಂಪೂರ್ಣ ತುಂಬಿಟ್ಟಿದೆ ಇವತ್ತ ನಾಳೆ ನಾಳೆ ಇವತ್ತ ಈ ಪರಿಸ್ಥಿತಿಗೆ ಸರ್ಕಾರ ಬಂದಿದೆ ಬಟ್ ನಾನು ನನ್ನ ಸರ್ಕಾರ ಇಲ್ಲ ಹೇಳಿದ ಕೆಲವು ಮಾತುಗಳು ಕೇಳಿದ್ದಕ್ಕೆ ನನಗನ್ನಿಸ್ತದೆ ನಾನು ಆಶ್ವಾಸನೆ ಕೊಡೋ ಸ್ಥಿತಿಯಲ್ಲಿ ನಾನು ಇಲ್ಲ ಆದರೆ ಒಂದು ಮಾತನ್ನು ಹೇಳ್ತೀನಿ ನೀವೆಲ್ಲ ಹೋರಾಟ ಕೇಳಿದಿದ್ದೀರಿ ನೋವಿನಿಂದ ನಾನು ಬಂದಾಗ ನನ್ನನ್ನ ಸ್ವಾಗತ ಮಾಡಿದ್ದು ಕೂಡ ನೋವಿನಿಂದ ಅಂತ ಹೇಳಿದಿರಿ ಈಗ ನಿಮ್ಮ ನೋವಿನಲ್ಲಿ ನನಗೂ ಪಾಲಿದೆ ಆದ್ದರಿಂದ ನಾನು ಆಶ್ವಾಸನೆ ಕೊಡೋದಿಲ್ಲ ನಿಮ್ಮ ಹೋರಾಟದಲ್ಲಿ ನಾನು ಒಬ್ಬನು ಹೋರಾಟಗಾರನಾಗಿ ನಿಮ್ಮ ಜೊತೆಯಲ್ಲಿ ಇರ್ತೇನೆ ಮೂರನೇ ತಾರೀಕಿಂದ ಸದನ ಪ್ರಾರಂಭ ಆಗ್ತಾ ಇದೆ ನಿಮ್ಮ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಈ ಸರ್ಕಾರದ ಗಮನ ಸೆಳೆಯುವ ಕೆಲಸವನ್ನು ಮಾಡ್ತೇನೆ ನಿಮ್ಮ ಪರವಾಗಿ ನಿಮ್ಮ ಸದಸ್ಯನಾಗಿ ನಾನು ಅಲ್ಲಿ ಹೋರಾಟ ಮಾಡ್ತೇನೆ ಇದನ್ನು ಯಾವ ರೀತಿ ಮಾಡಬೇಕು ನಿಮ್ಮ ಈ ಒಂದು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಕೇಳಿದಿರಿ ಈ ವೇತನ ಹೇಗೆ ಏರಿಸಬೇಕು ಇದು ಸರ್ಕಾರಕ್ಕೆ ಗೊತ್ತು ನನಗೆ ಗೊತ್ತಿಲ್ಲ ಮಂಜುನಾಥ್ ಅವ್ರಿಗೆ ಗೊತ್ತು ನಾನು ಅವರ ಕಡೆಯಿಂದ ಸಂಪೂರ್ಣವಾಗಿ ಇದನ್ನು ತಿಳ್ಕೊಳ್ತೇನೆ ಅವ್ರಿಗೆಲ್ಲ ಗೊತ್ತಿದೆ ಇದರ ಪ್ರಕಾರ ಸರ್ಕಾರಕ್ಕೆ ಗಮನ ಸೆಳೆದು ಮುಖ್ಯಮಂತ್ರಿಗಳಿಗೂ ನಾನು ಮಾತಾಡ್ತೇನೆ ಆರೋಗ್ಯ ಸಚಿವರು ಆರೋಗ್ಯ ಸರಿ ಹೋದ್ರೆ ಅವ್ರ ಹತ್ರ ಮಾತಾಡ್ತೇನೆ ಇಲ್ಲ ಅಂತಂದ್ರೆ ಅವ್ರನ್ನ ಭೇಟಿ ಪಡ್ತೇನೆ ಅವರು ಅವರು ಆರೋಗ್ಯ ಸಚಿವರಾಗುವಂತ ಯೋಗ್ಯತೆ ಅವರಲ್ಲಿ ಇಲ್ಲ ಅವರೇನು ಡಾಕ್ಟರು ಅಲ್ಲ ಡಾಕ್ಟರ್ ಓದಿಲ್ಲ ಅವರು ಈ ಬಿಬಿಎಂಪಿ ಯಾವ್ದಾದ್ರೆ ತಗೊಂಡಿದ್ದಿದ್ರೆ ಸರಿ ಇತ್ತು ಸಚಿವ ಸ್ಥಾನ ಅವರು ಯಾಕೆಂದ್ರೆ ನಾನು ನೋಡ್ತಾ ಇದ್ದೇನೆ ಔಷಧಿ ಈ ಖರೀದಿ ಜನರಿಗೆ ಕೊಡ್ತಕ್ಕಂಥದ್ದು ದನಗಳಿಗೆ ಕೊಡೋದನ್ನು ಕೊಟ್ಟು ಅದರ ಬಗ್ಗೆನೂ ನಾನು ಹೋರಾಟ ಮಾಡಿದ್ದೇನೆ ಕಳಪೆ ಔಷಧಿ ಖರೀದಿ ಮಾಡತಕ್ಕಂತ ಕೆಲಸವನ್ನು ಮಾಡ್ತಿದ್ದಾರೆ ಸದನದಲ್ಲಿ ಹಾರಿಕೆ ಉತ್ತರ ಕೊಟ್ಟು ಸುಳ್ಳು ಹೇಳಿ ನಡೆದು ಬಿಡ್ತಾಳೆ ಈ ಕಾರಣದಿಂದ ಅದರ ಪರಿಸ್ಥಿತಿ ಹಾಗಿಲ್ಲ ಈಗ ನೀವು ಇನ್ನೆಷ್ಟು ದಿನ ಇಲ್ಲಿ ಕುಳಿತಿರ್ತಾಳ ನನಗ್ ಗೊತ್ತಿಲ್ಲ ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ಕೂಡ ಬರಬೇಕಾಗಿತ್ತು ಅವ್ರ ಯಾವುದೋ ಒಂದು ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿವೆ ನಾನು ಒಂದು ಗಂಟೆ ಒಳಗೆ ಬರಬೇಕಂತಿದ್ದೆ ಅವ್ರನ್ನ ಕರ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕೆ ನಾನು ಮೂರು ಗಂಟೆ ಅಂತ ಫಿಕ್ಸ್ ಮಾಡಿದೆ ಬಹುಶಃ ಅವರು ಇನ್ನೂ ತಡ ಆಗ್ತಾ ಇದೆ ಆದ್ರಿಂದ ನೀವೇನಾದ್ರೂ ನಾಳೆನೂ ಇದ್ರೆ ನಾನು ಅವರನ್ನು ಕರ್ಕೊಂಡು ಬರ್ತೇನೆ ಬಟ್ ಹಿಂದೆ ಆಗಿರೋದನ್ನ ಮರ್ತು ಬಿಡಿ ನಮಗೆ ಗೊತ್ತಿಲ್ದಿತ್ತು ನಮ್ಮ ಅಧ್ಯಕ್ಷರು ನಾನು ಮತ್ತು ಇನ್ನೊಬ್ಬ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ತಳಮನೆಯಲ್ಲಿ ಮತ್ತು ಮಂಜುನಾಥ್ರವರು ಅವರು ನಮ್ಮ ಪಕ್ಷದ ಮುಖಂಡರು ನಾವೆಲ್ಲರೂ ಸೇರಿ ಇದಕ್ಕೆ ಒಂದು ಪರಿಹಾರವನ್ನ ಕಂಡುಹಿಡಿತಕ್ಕಂಥ ಕೆಲಸವನ್ನು ನಾವು ಮಾಡೇ ಮಾಡುತ್ತೇವೆ ನಿಮ್ಮ ಹೋರಾಟದಲ್ಲಿ ನಮ್ಮ ಪಾಲ್ ಇದೆ ಅಂತಕ್ಕಂಥ ಮಾತನ್ನು ಕೇಳ್ತೇನೆ ಏನು ನೋಟಿಸ್ ಕೊಟ್ಟಿದ್ದಾರೆ ಇದನ್ನು ಬಿಡಿ ಈ ನೋಟಿಸ್ ಏನು ಆಗೋದಿಲ್ಲ ಅವರು ಹೇಳಿದ್ದಾರೆ ಒಂದು ನೋಟಿಸ್ನಲ್ಲಿ ಕರ್ತವ್ಯಕ್ಕೆ ಗೈರು ಹಾಜರಾಗಿ ಅನಧಿಕೃತವಾಗಿ ಮುಷ್ಕರದಲ್ಲಿ ಪಾಲ್ಗೊಂಡಿರುವ ಸುಶುಶ್ರಾಧಿಕಾರಿಗಳ ನೌಕರರಿಗೆ ನೋಟಿಸ್ ಜಾರಿ ಇಲ್ಲಿ ಅನಧಿಕೃತ ಯಾವುದು ಇದೇನೋ ಮಿಸ್ಟೇಕ್ ಆಗಿ ಆಗಿರ್ ಹಾಕಿರ್ತಕ್ಕಂಥ ಪದವ ಗೈರು ಹಾಜರಿ ಆಗಿದ್ದಾರೆ ಯಾಕೆ ಅಂತಂದ್ರೆ ನೀವು ಅವ್ರಿಗೆ ಊಟ ಕೊಟ್ಟಿದ್ರೆ ಅವರು ಹೊಟ್ಟೆ ತುಂಬಿದ್ರೆ ಇಲ್ಲಿಗೆ ಹಾಕ್ ಬರ್ತಾರೆ ಅವರು ಸ್ಲೋಗನ್ ಹಾಕ್ತಿದ್ರಿ ನೀವು ಮೇಲೆ ಬಿಳಿ ಬಟ್ಟೆ ನೋಡಿದ್ರ ಅಲ್ಲಿ ಇಲ್ಲಿಗೆ ಬಂದಿರೋದು ಖಾಲಿ ಹೊಟ್ಟೆ ತುಂಬಿಸ್ಕೊಳ್ಬೇಕಂತಲ್ವಾ ಆ ಕಾರಣದಿಂದ ಅದಕ್ಕೆ ಉತ್ತರ ಕೊಟ್ಬಿಟ್ರೆ ಸರ್ಕಾರ ಇವರು ಇಲ್ಲಿ ಬರೋ ಕೆಲಸ ಇರೋದಿಲ್ಲ ಇದು ಅನಧಿಕೃತ ಅಲ್ಲ ಇಲ್ಲೆಲ್ಲರೂ ಸೇರಿರ್ತಕ್ಕಂತಹದ್ದು ಅಧಿಕೃತವೇ ಆ ಕಾರಣದಿಂದ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು ಸಚಿವರು ಇವತ್ತೇ ಇಲ್ಲಿ ಬರಬೇಕು ನಾನು ಆಗ್ರಹ ಪಡಿಸ್ತಾ ಇದ್ದೇನೆ ನಿಮಗೇನಾದರೂ ನಿಮ್ಮ ಅಧಿಕಾರದಲ್ಲಿ ನಿಮ್ಮ ಸಚಿವ ಸ್ಥಾನದಲ್ಲಿ ನಿಮಗೆ ಗೌರವ ಇದ್ರೆ ಈ ಆರೋಗ್ಯದ ಬಗ್ಗೆ ನಿಮಗೇನಾದರೂ ಗಮನ ಗೌರವ ಇದ್ರೆ ಇಷ್ಟೊಂದು ಸೇವೆ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳು ಬಂದು ಇಲ್ಲಿ ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ತಡ ಮಾಡದೆ ಬಂದು ಅವರ ಭಿನ್ನಹವನ್ನು ಆಲಿಸಬೇಕು ನೀವೇನು ಮಾಡ್ತೀರೋ ಮಾಡಿರೋದು ಬಿಡೋದು ನಿಮಗೆ ಬಿಟ್ಟಿದ್ದು ಆಮೇಲೆ ಅದಕ್ಕೆ ನಾವು ಉತ್ತರ ಕೊಡ್ತೇವೆ ಆದರೆ ತಕ್ಷಣ ಬಂದು ನೀವು ಅವ್ರನ್ನ ಮಾತಾಡಬೇಕು ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಮಾತುಗಳನ್ನು ಹೇಳಬೇಕು ಸುಳ್ಳು ಹೇಳಿದೆ ನೀವು ಯಾವುದೇ ಬದಲಾವಣೆಗಳನ್ನು ತರಬೇಕಾ ನೀವೇನಾದ್ರೂ ಬಿಲ್ ಪಾಸ್ ಮಾಡಬೇಕಾ ನಾವು ಮಾಡಿಕೊಡ್ತೇವೆ ಸದನದಲ್ಲಿ ನೀವು ಬಿಲ್ ಅನ್ನು ಕೂಡ ಮೂವ್ ಮಾಡಿ ಅದಕ್ಕೆ ನಮ್ಮ ಸಹಕಾರ ಕೊಡ್ತೇವೆ ವಿರೋಧ ಪಕ್ಷದವರು ಕೂಡ ಅದನ್ನು ಮಾಡಿ ಇವರ ಪ್ರಶ್ನೆಗಳು ಏನಿದೆಯೋ ಅದಕ್ಕೆ ಪರಿಹಾರಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು ಇವತ್ತೇ ತಕ್ಷಣ ಬಂದು ಇಲ್ಲಿ ಮುಖಂಡರುಗಳನ್ನು ಭೇಟಿ ಮಾಡಿ ನೀವು ಏನು ಹೇಳಬೇಕಂತಿದಿರೋ ನಿಮ್ಮ ಅನಿಸಿಕೆಯನ್ನ ಇಷ್ಟು ಜನರ ಮುಂದೆ ಹೇಳಿ ಹೋಗಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ ಅಧ್ಯಕ್ಷರು ಅವರು ಬಿಡುವಾದ ತಕ್ಷಣ ನಾಳೆ ಅವರನ್ನು ಕರ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಇನ್ನು ಉಳಿದಂತೆ ಹಿರಿಯರ ಜೊತೆಯಲ್ಲಿ ಮಾತುಕತೆ ಮಾಡಿ ಸರ್ಕಾರದ ಗಮನ ಸೆಳೆಯುತ್ತೇವೆ ನಾನು ಮುಂದೆ ಕೂಡ ನಮ್ಮ ಸರ್ಕಾರ ಬಂದೇ ಬರುತ್ತೆ ಕಾಂಗ್ರೆಸ್ ಇರೋದಿಲ್ಲ ತುಂಬಾ ದಿವಸ ಆದರೆ ನಾನು ಆಶ್ವಾಸನೆ ಕೊಡಲ್ಲ ನಾನು ನಾನು ಒಂದೇ ಮಾತಿನಲ್ಲಿ ಹೇಳಿದ್ದೇನೆ ನಿಮ್ಮಲ್ಲಿ ಒಬ್ಬನಾಗಿ ನನ್ನ ಸರ್ಕಾರ ಬಂದರೂ ಕೂಡ ಈ ಹೋರಾಟವನ್ನು ಮುಂದುವರಿಸ್ತೇನೆ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳಿಗೆ ಮುಕ್ತಾಯ ಸರ್ ನಮಗೆ ಕೃಪಾಂಕ ಕೊಟ್ಟು ನೇಮಕ ಮಾಡ್ಕೋಬೇಕಂತ ಹೇಳ್ಕೊಂಬಿಟ್ಟು ನಾವು ಹೋರಾಟ ಮಾಡಿದ್ರಿಂದ ಎರಡ್ ಸಾವಿರದ ಹದಿನೇಳರಲ್ಲಿ ಕೃಪಾಂಕ ಕೊಟ್ಟರು ಸರ್ ಬಟ್ ಅದರಲ್ಲೂ ಕೂಡ ಒಂದೇ ಬ್ಯಾಚ್ಗೆ ಕೊಟ್ಬಿಟ್ಟು ಏಯ್ಟಿ ನೈನ್ ಬ್ಯಾಚ್ಗೆ ಅಂತ ಹೇಳ್ಕೊಂಬಿಟ್ಟು ಕೃಪಾಂಕ ಕೊಟ್ಬಿಟ್ಟು ನೇಮಕ ಮಾಡ್ಕೊಂಡ್ರಿ ಸರ್ ನಮ್ಮಲ್ಲಿ ನಮ್ಮ ಜೊತೆ ಗುತ್ತಿಗೆ ನೌಕರರಾಗಿ ನಾ ಡ್ಯೂಟಿ ಮಾಡಿರ್ತಕ್ಕಂಥ ನಮ್ಮ ನರ್ಸಿಂಗ್ ಕೇಳಿದವರು ವಾಪಸ್ ಬಂದು ಕಾಯಂ ನೌಕರರಾಗಿ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ಸರ್ ಅವರು ಜಾಯ್ನ್ ಆಗಿ ನಾಲ್ಕು ವರ್ಷ ಆಯ್ತು ಸರ್ ನಾವೆಲ್ಲ ಡ್ಯೂಟಿ ಮಾಡೋಕೆ ಇಪ್ಪತ್ತು ವರ್ಷ ಆಯ್ತು ಸರ್ ಇವತ್ತಿನ ದಿನ ಅವರ ವೇತನ ಎಪ್ಪತ್ತೆರಡು ಸಾವಿರ ಸರ್ ನಮಗೆಲ್ಲರದು ಹದಿನಾರೂವರೆ ಸಾವಿರ ಸರ್ ಇದು ಒಂದು ವೇತನ ತಾರತಮ್ಯ ಇನ್ನೊಂದು ನಿದರ್ಶನ ಹೇಳ್ತಾ ಸರ್ ನಾವು ಹೌದು ಸರ್ ಅಂದ್ರೆ ಆಮೇಲೆ ನಾವು ಕೇಳ್ತಾ ಇರೋದು ಮೂಲ ವೇತನ ಅಂದ್ರೆ ಸರ್ ಆರನೇ ವೇತನದ ಮೂಲ ವೇತನ ಕೇಳ್ತಾ ಸರ್ ಮೂವತ್ತ್ ಮೂರು ಸಾವಿರದ ಆರ್ನೂರು ಈಗ ಏಳನೇ ವೇತನ ಆಯೋಗ ಬಂದಿದೆ ಸರ್ ಏಳನೇ ವೇತನ ಆಯೋಗ ಪ್ರಕಾರ ಶುಶ್ರೂಷಾಧಿಕಾರಿಗಳಿಗೆ ಐವತ್ತೆಂಟು ಸಾವಿರದ ಮುನ್ನೂರು ಇದೆ ಸರ್ ನಾವು ಅದರ ಅರ್ಧದಷ್ಟೇ ವೇತನ ಕೇಳ್ತಾ ಇದೀವಿ ಸರ್ ನಮಗೆ ಸದ್ಯಕ್ಕೆ ಇದೊಂದು ತಮ್ಮ ಗಮನಕ್ಕಿಲ್ಲ ಸರ್ ಸತ್ಯ ನಮ್ಮನ್ನೆಲ್ಲ ಕುರಿತು ಸರಿ ಮಂಜುನಾಥ್ ಸರ್ ಅವರು ಮಾತಾಡ್ತಾರೆ ಎಲ್ರಿಗೂ ಮೊದಲನೇದಾಗಿ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ಇದು ನೋವಿನ ಸಂಗತಿ ಇವತ್ತಿಗಾಗಲೇ ನಮ್ಮ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಾದಂಥ ವಿಧಾನ ಪರಿಷತ್ ನಾಯಕರಾದಂಥ ಚಲ್ವಾದಿ ಅವರೇ ಹಾಗೂ ಸಮಸ್ ಮತ್ತು ಮುಖಂಡರಾದಂಥ ಅವರೇ ಚೇತನ್ ಅವರೇ ಹಾಗೂ ಇವತ್ತು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಇದರ ಈ ಸಂಘಟನೆಯ ಪದಾಧಿಕಾರಿಗಳೇ ಮತ್ತು ಪ್ರಿಯ ಎಲ್ಲ ಶಿಕ್ಷಕ ಬಂಧುಗಳೇ ತಮ್ಮ ಬೇಡಿಕೆ ತಮ್ಮ ಸಮಸ್ಯೆಗಳು ಸಮಂಜಸದಿಂದ ಕೂಡಿದೆ ಅಂತ ನಾನು ಭಾವಿಸ್ತೀನಿ ಅದರ ಬಗ್ಗೆ ಏನು ಎರಡು ಮಾತಿಲ್ಲ ಅಂದರೆ ನಾನು ಒಂದೂವರೆ ತಿಂಗಳಿಂದೆ ನಾನೇ ಸ್ವಯಂ ಪ್ರೇರಿತನಾಗಿ ಈ ವಿಚಾರವನ್ನು ಪಾರ್ಲಿಮೆಂಟಲ್ಲಿ ನಾನು ಸುದೀರ್ಘವಾಗಿ ಮಾತನಾಡಿದ್ದೇನೆ ನಿಮ್ಮ ಬಗ್ಗೆ ನನಗೆ ಯಾರೂ ಬಂದು ಹೇಳಿರಲಿಲ್ಲ ಯಾಕೆಂದರೆ ಈ ಎನ್ ಎಚ್ ಎಮ್ ಅಲ್ಲಿ ನರ್ಸಸ್ಗಳಾಗ್ಬೋದು ಡಾಕ್ಟರ್ಸ್ಗಳಾಗ್ಬೋದು ಅವರಿಗೆ ಕೊಡತಕ್ಕಂಥ ವೇತನ ಬಹಳ ಕಡಿಮೆ ಇದೆ ಯಾಕೆಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಶೇಕಡ ನಲವತ್ತೈದರಷ್ಟು ಹುದ್ದೆಗಳು ಕಾಲಿದ್ದಾವೆ ಆರೋಗ್ಯ ಕ್ಷೇತ್ರದಲ್ಲೂ ನಲವತ್ತೈದು ಪರ್ಸೆಂಟ್ ಇದೆ ಶಿಕ್ಷಣ ಕ್ಷೇತ್ರದಲ್ಲೂ ಇದೆ ಯಾವುದೇ ಇಲಾಖೆಗೆ ಹೋಗಿ ಶೇಕಡ ನಲವತ್ತರಿಂದ ನಲವತ್ತೈದರಷ್ಟು ಹುದ್ದೆಗಳು ಇದ್ದಾವೆ ನೇಮಕಾತಿ ಅನ್ನೋದೇ ಇಲ್ದಂಗಾಗಿದೆ ನಾನು ಬಹಳ ಸುದೀರ್ಘವಾಗಿ ಇದನ್ನ ಯಾಕೆಂದ್ರೆ ಇದನ್ನ ಯಾವ ರೀತಿ ಬಗೆಹರಿಸಬೇಕು ಅನ್ನೋದನ್ನ ನಾವು ನೋಡಬೇಕು ಇದಕ್ಕೆ ಯಾವ ರೀತಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಅದನ್ನು ಪ್ರಯತ್ನ ಮಾಡಬೇಕು ನಾವು ಯಾಕೆಂದ್ರೆ ಇದಕ್ಕೆ ಒಂದು ಸಲ್ಯೂಷನ್ ಕಂಡುಹಿಡಿಬೇಕು ಈ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನಾವು ಕಂಡಿಡ್ಕೋಬೇಕಾಗತ್ತೆ ಯಾಕೆಂದ್ರೆ ಇವತ್ತು ನರ್ಸಸ್ ಅಂದರೆ ಶಿಶ್ರಕರು ನಮ್ಮ ಆರೋಗ್ಯ ವ್ಯವಸ್ಥೆಯ ಹೃದಯಗಳು ಅಂತಲೇ ಹೇಳಬೇಕಾಗುತ್ತೆ ಯಾಕೆಂದರೆ ವೈದ್ಯರುಗಳು ಆರೋಗ್ಯ ಚಿಕಿತ್ಸಾ ವ್ಯವಸ್ಥೆಯ ಮೆದುಳುಗಳು ಅದರಲ್ಲಿ ನರ್ಸಸ್ಗಳು ಶುಶ್ರೂಕ ಅಧಿಕಾರಿಗಳು ಈ ವ್ಯವಸ್ಥೆಯ ಹೃದಯಗಳು ಅಂದರೆ ಮೆದುಳು ಮತ್ತು ಹೃದಯಗಳು ಕೆಲಸ ಮಾಡಿದರೆ ಮಾತ್ರ ನಾವು ರೋಗಿಗಳಿಗೆ ಉತ್ತಮವಾದಂಥ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಇದನ್ನು ಸುಮಾರು ಹತ್ತು ದಿನಗಳ ಹಿಂದೆ ನಡೆದಂಥ ದೆಹಲಿಯಲ್ಲಿ ನಡೆದಂಥ ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ ನಾನು ಬಹಳ ಗಟ್ಟಿಯಾಗಿ ಇದರ ಬಗ್ಗೆ ಮಾತಾಡಿದ್ದೇನೆ ಒಂದು ಪಾರ್ಲಿಮೆಂಟಲ್ಲಿ ಕೂಡ ಮಾತಾಡಿದ್ದೇನೆ ಎರಡನೇದು ಪಾರ್ಲಿ ಆರೋಗ್ಯ ಕೇಂದ್ರದ ಆರೋಗ್ಯ ಸಚಿವರೊಡನೆ ಕೂಡ ಮಾತಾಡಿದ್ದೇನೆ ನಂತರ ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿ ಅಲ್ಲಿ ಅದರ ಅಧ್ಯಕ್ಷರಾದಂಥ ರಾಮ್ ಗೋಪಾಲ್ ಯಾದವ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಈ ಇದರಲ್ಲೂ ಕೂಡ ಎನ್ ಎಚ್ ಎಮ್ ಅಲ್ಲಿ ವೈದ್ಯರುಗಳಿಗೆ ಅಲ್ಲೂ ಕೂಡ ವೈದ್ಯರುಗಳಿಗೂ ಕಡಿಮೆ ಸ್ಯಾಲ್ರಿ ಇದೆ ಐವತ್ತರಿಂದ ಅರವತ್ತು ಸಾವಿರ ಇದೆ ಎಂ ಬಿ ಬಿ ಎಸ್ ಡಾಕ್ಟರ್ಗಳಿಗೆ ಇವತ್ತು ಯಾವುದೇ ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಹೋಗ್ಲಿ ಯಾವುದೇ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅಲ್ಲಿ ವೈದ್ಯರ ಕೊರತೆ ಇದೆ ಅಲ್ಲಿ ಮಕ್ಕಳು ವೈದ್ಯರಿದ್ದರೆ ಅನಸ್ತಟಿಸ್ಟ್ ಇಲ್ಲ ಅನಸ್ತಿಸ್ಟ್ ಇದ್ದರೆ ಗೈನಕಾಲಜಿಸ್ಟ್ ಇಲ್ಲ ಮೂರು ಅಂದರೆ ಮೂರು ಜನನು ಇರಬೇಕು ಡೈನಕಾಲಜಿಸ್ಟು ಇರಬೇಕು ಅನಸ್ಥೆಟಿಸ್ಟು ಇರಬೇಕು ಮತ್ತು ಪಿಡಿಯಾಟ್ರಿಷಿಯನ್ ಇರಬೇಕು ಮೂರು ಜನ ಒಂದೇ ಆಸ್ಪತ್ರೆಯಲ್ಲಿ ಇರಬೇಕು ನಿಜವಾಗ್ಲೂ ನಾವು ಕೇವಲ ಕಟ್ಟಡಗಳಿಂದ ಮಾತ್ರ ಈ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಸಿಬ್ಬಂದಿಗಳ ನೇಮಕಾತಿ ಬಹಳ ಅವಶ್ಯಕತೆ ಇದೆ ಅಂತ ಈ ಮಾತನ್ನು ನಾನು ಹೇಳ್ತೇನೆ ಅಂದರೆ ಇವಾಗಾಗಲೇ ಕೇಂದ್ರದ ಆರೋಗ್ಯ ಇಲಾಖೆ ನಿಮ್ಮ ವೇತನದ ಬಗ್ಗೆ ಮಾತ್ರ ಮಾತಾಡ್ತೇನೆ ನಾನು ಅದನ್ನು ಹೆಚ್ಚಳ ಮಾಡಲಿಕ್ಕೆ ತಾತ್ವಿಕವಾಗಿ ಅನುಮತಿಯನ್ನು ಕೊಟ್ಟಿದೆ ಅನ್ನುವ ವಿಚಾರ ನನಗೆ ಗೊತ್ತಿದೆ ತಾತ್ವಿಕವಾಗಿ ಎಷ್ಟು ಮಾಡ್ತಾರೆ ಗೊತ್ತಿಲ್ಲ ಆಗಿ ಕೆಲವೇ ದಿನಗಳಲ್ಲಿ ನಿಮ್ಮ ವೇತನ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನುವ ಆಶಾಭಾವನೆಯನ್ನು ನಾವು ಮಾಡೋಣ ಯಾಕೆಂದರೆ ಈಗಾಗಲೇ ಯಾಕೆಂದರೆ ಈ ವಿಚಾರ ಇಲ್ಲಿಂದ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಅನ್ನ ಕೇಂದ್ರ ಸರ್ಕಾರ ಒಪ್ಪಿದೆ ನೀವು ಅದನ್ನು ಇನ್ಕ್ರೀಸ್ ಮಾಡಬಹುದು ಅದೇ ಫಂಡ್ ಅಲ್ಲಿ ಅದನ್ನ ಇದು ಮಾಡಬಹುದು ಅಂತ ಹೀಗಾಗಿ ಇವತ್ತು ಎಲ್ಲಾ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಈಗಾಗಲೇ ನಾರಾಯಣ ಸ್ವಾಮಿ ಅವರು ಹಾಗೆ ನಾವು ಕೂಡ ಆರೋಗ್ಯ ಸಚಿವರು ಮತ್ತು ರಾಜ್ಯ ಸರ್ಕಾರದ ಗಮನ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಆಲ್ರೆಡಿ ನಾವು ಮಾಡಿದ್ದೇವೆ ಸೊ ಈಗ ಯಾಕೆಂದ್ರೆ ಇದು ಒಟ್ಟಿನಲ್ಲಿ ನಿಮ್ಮ ವೇತನ ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ಆಗಬೇಕು ಇದು ಬಹಳ ಮುಖ್ಯವಾದದ್ದು ಯಾಕೆಂದರೆ ಒಂದು ಅಗತ್ಯ ವಸ್ತುಗಳು ಜಾಸ್ತಿ ಆಗಿದೆ ನಂತರ ಮುಂದೆ ಕಾಯಂ ಮಾಡುವ ಪ್ರಕ್ರಿಯೆ ಆದಂಥ ಸಂದರ್ಭದಲ್ಲಿ ನೀವು ಗ್ರಾಮೀಣ ಭಾಗದಲ್ಲಿ ಏನು ಸೇವೆ ಸಲ್ಲಿಸಿದ್ರಿ ಅದು ಕೃಪಾಂಕ ಕೊಡ್ತಾ ಹೋಗ್ಬೇಕಾಗುತ್ತೆ ವೈದ್ಯರುಗಳಿಗೂ ಕೊಡಬೇಕಾಗತ್ತೆ ಹಾಗೆ ನರ್ಸಸ್ಗಳಿಗೂ ಕೂಡ ಕೊಡಬೇಕಾಗತ್ತೆ ಈಗ ನೀವು ಐದು ವರ್ಷ ಸರ್ವಿಸ್ ಮಾಡಿದ ನಂತರ ಬಹುಶಃ ಇದನ್ನೂ ನಾವು ಯೋಚನೆ ಮಾಡಬೇಕು ಯಾಕೆಂದ್ರೆ ಪ್ರತಿ ಸಲ ಪ್ರತಿ ವರ್ಷ ಒಂದು ವರ್ಷ ಎರಡು ವರ್ಷ ಈ ಹಾಡು ಬಿಗಲ ಈ ಬಿಸಿಲಲ್ಲಿ ಬಂದು ಪುಟ್ಟ ಕಂದಮ್ಮಗಳ ಜೊತೆ ತಾವೆಲ್ಲ ಇಲ್ಲಿರೋದು ನಿಜವಾಗ್ಲೂ ಬಹಳ ನೋವಿನ ಸಂಗತಿ ಕಣ್ಣೀರು ಬರತಕ್ಕಂಥ ಸಂಗತಿ ಸೊ ನಾವು ನಿಮ್ಮ ಜೊತೆ ಇದ್ದೇವೆ ಯಾಕೆಂದ್ರೆ ಇದು ಕೇವಲ ಯಾಕೆಂದ್ರೆ ನೀವು ಹೇಳೋದಕ್ಕೆ ಮೊದಲೇ ನಾವು ಇದ್ರ ಬಗ್ಗೆ ಹೋರಾಟ ಮಾಡಿದ್ದೀವಿ ಆಲ್ರೆಡಿ ಈ ವಿಚಾರ ನನಗೆ ಮೊದ್ಲಿಂದಲೂ ಇದೆ ಯಾಕೆಂದ್ರೆ ನಾನು ಜಯದೇವರು ದ್ರೋಗ ವಿಜ್ಞಾನ ಸಂಸ್ಥೆಯ ನಿರ್ದೇಶಕನಾಗಿದ್ದಾಗ ಇಡೀ ಭಾರತ ದೇಶದಲ್ಲಿ ಸ್ಲಾಬ್ ಸಿಸ್ಟಮ್ ಇಂಟ್ರೊಡ್ಯೂಸ್ ಮಾಡಿದ್ದು ಅಲ್ಲೇನೆ ನಾವು ಅಂದ್ರೆ ಝೀರೋ ಟು ಒನ್ ಇಯರ್ ಒಂದ್ ಸಂಬಳ ಒಂದರಿಂದ ಮೂರು ವರ್ಷ ಇನ್ನೊಂದು ಹೈಕ್ ಮಾಡ್ತೇವೆ ಮೂರರಿಂದ ಐದು ಒಂದು ಸ್ಲ್ಯಾಬ್ ಐದರಿಂದ ಏಳು ಏಳರಿಂದ ಹತ್ತು ಹತ್ತರಿಂದ ಅಂದ್ರೆ ಪ್ರತಿ ಅಂದ್ರೆ ಈಗ ಹತ್ತು ವರ್ಷದಿಂದ ಕೆಲಸ ಮಾಡೋರಿಗೆ ಸುಮಾರು ಮೂವತ್ತೈದು ಸಾವಿರ ಬರೋಕೆ ಮಾಡಿದ್ದೀವಿ ನಾವು ಸ್ಲ್ಯಾಬ್ ಸಿಸ್ಟಮ್ ಯಾಕೆಂದರೆ ಬೇಕು ಇವತ್ತು ಸಿಬ್ಬಂದಿಗಳು ಅದರಲ್ಲೂ ನರ್ಸಸ್ಗಳ ಸೇವೆಯಿಂದಲೇ ನಾವು ಏನು ಮಾಡಬೇಕು ಪ್ರತಿಯೊಬ್ಬರೂ ಬೇಕು ನರ್ಸಸ್ಸು ಬೇಕು ಟೆಕ್ನಿಷಿಯನ್ಸ್ ಬೇಕು ಯಾಕೆಂದರೆ ಅದರಿಂದ ಇವತ್ತು ಇದರ ಬಗ್ಗೆ ನಮಗೆ ಸ್ವಾಭಾವಿಕವಾಗಿ ಇದೆ ಸ್ವಯಂ ಪ್ರೇರಿತವಾಗಿ ನಿಮ್ಮ ಬಗ್ಗೆ ಇದು ಈ ರೀತಿ ವ್ಯವಸ್ಥೆ ಬದಲಾಗಬೇಕು ನಮ್ಮ ದೇಶದಲ್ಲಿ ಆರೋಗ್ಯ ನಮ್ಮ ರಾಜ್ಯದಲ್ಲಿ ಆರೋಗ್ಯ ಚಿಕಿತ್ಸಾ ವ್ಯವಸ್ಥೆ ಬೇಕಾದರೆ ಇದು ಸರ್ಕಾರದ ಗಮನವನ್ನು ಸೆಳೀತವೆ ಮತ್ತು ಇದಕ್ಕೆ ಬೆ ಎಲ್ಲ ಅಧಿಕಾರಿಗಳೊಡನೂ ಕೂಡ ಮಾತಾಡ್ತವೆ ಸೊ ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳಿ ಯಾಕೆಂದರೆ ನಾನು ಒಂದೂವರೆ ಎರಡು ತಿಂಗಳಿಂದನೇ ಇದರ ಬಗ್ಗೆ ಲೆಟರ್ಸ್ ಎಲ್ಲ ಬರೆದಿದ್ದೀವಿ ನಿನ್ನೆ ಯಾರೋ ಬಂದಿದ್ದರೂ ತೋರಿಸ್ತಾ ಇದ್ದೆ ನೀವು ಹೇಳೋದಕ್ಕೆ ಮೊದಲೇ ಇಲ್ಲಲ್ಲ ನಾವು ಸ್ವಾಭಾವಿಕವಾಗಿ ಮಾಡಿದ್ದೀವಿ ಹಾಗೆ ಹೀಗೆ ಅಂತ ಬಟ್ ಬಹಳ ಮುಖ್ಯವಾದದ್ದು ನಿಮಗೆ ಇಮ್ಮಿಡಿಯೇಟಾಗಿ ಸ್ಯಾಲ್ರಿ ಅಂತೂ ಹೈಕ್ ಆಗಬೇಕಾಗಿದೆ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಯಾಕೆಂದರೆ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಡೈಲಿ ವೇಜಸ್ಗಿಂತ ಕಡಿಮೆ ಇದೆ ಡೈಲಿ ವೇಜಸ್ಗಿಂತ ಕಡಿಮೆ ಇದೆ ಸೊ ಇದು ವೈಜ್ಞಾನಿಕ ನಿಮ್ಮ ಬೇಡಿಕೆ ವೈಜ್ಞಾನಿಕವಾಗಿದೆ ಅದು ಸಮಂಜಸವಾಗಿದೆ ಹೀಗಾಗಿ ನಾವೆಲ್ಲ ನಿಮ್ಮ ಒಡನೆ ನಾವು ಇರ್ತೀವಿ ಸೊ ನಿಮ್ಮ ಈ ಸಂಘಟನೆ ಏನಿದೆ ನಿಮ್ಮ ಹೋರಾಟ ಏನಿದೆ ಇದರ ಜೊತೆ ನಾವು ಕೂಡ ಎಲ್ಲ ಹಂತದಲ್ಲೂ ನಾರಾಯಣಸ್ವಾಮಿರಿಗಾಗಲಿ ಹೇಳಿದ್ದಾರೆ ಸೊ ನಿಮ್ಮ ಈ ಸಂಘಟನೆಗೆ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಆಶಾ ಭಾವನೆ